ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋ ನಾನ್ ವೆಜಿಟೇರಿಯನ್ ಅವರಿಗೆ. ಕೆಲವೊಬ್ಬರು ಫಿಶ್ ಎಲ್ಲ ತಿನ್ನೋದಿಲ್ಲಲ್ಲ, ಇದು ಫಿಶ್ ತಿನ್ನುವವರಿಗೆ ಅಂತ ಹೇಳ್ತೇನೆ ನಾನು. ಈಗ ಫಿಶ್ ನಾವು ತಿಂತೇವೆ, ಫಿಶ್ ತಿಂದರೆ ತುಂಬ ಒಳ್ಳೆಯದು. ಕೆಲವೊಂದು ಫಿಶ್ ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಇನ್ನು ಅದರಲ್ಲಿರುವಂತಹ ಮೊಟ್ಟೆ ತಿನ್ನೋದ್ರಿಂದ ಯಾವ ಥರ ಒಂದು ಲಾಭ ಇದೆ ಅನ್ನೋದನ್ನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಮೀನಲ್ಲಿ ಕೆಲವೊಂದು ವಿಟಮಿನ್ಸ್ ಮತ್ತು ಒಮೆಗಾ 3 ಅಂತ ಒಂದು ಅಂಶ ಇದೆ, ಅದು ನಮ್ಮ ಬಾಡಿಗೆ ತುಂಬ ಒಳ್ಳೆಯದು. ಹಾಗೆಯೇ ಯಾವುದಕ್ಕೆಲ್ಲ ತುಂಬ ಯೂಸ್ ಆಗ್ತದೆ ಅನ್ನೋದನ್ನು ಸಹ ನಾನು ಹೇಳ್ತಾ ಹೋಗ್ತೇನೆ. ಇನ್ನು ಯಾರಾದರೂ ನೀವು ಈ ಮೀನಿನ ಮೊಟ್ಟೆ ಏನಾದರೂ ತಿಂತಾ ಇರಲಿಲ್ಲ ಅಥವಾ ಬಿಸಿನ ಮೊಟ್ಟೆ ಏನಾದರೂ ನೀವು ಬಿಸಾಡ್ತಾ ಇದ್ದರೆ ಖಂಡಿತ ಇನ್ನು ಮುಂದೆ ಬಿಸಾಡಲಿಕ್ಕೆ ಹೋಗಬೇಡಿ. ಅದರಿಂದ ಎಷ್ಟು ನಮ್ಮ ದೇಹಕ್ಕೆ ಉಪಯೋಗ ಇದೆ ಅನ್ನೋದನ್ನು ನಿಮಗೇ ಅರ್ಥ ಆಗ್ತದೆ. ಹಾಗೆ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಕೆಲವೊಬ್ಬರು ನಾನ್ ವೆಜಿಟೇರಿಯನ್ ಅಂದರೆ ಮಾಂಸಾಹಾರಿಗಳು ಮೀನನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ನಮ್ಮ ಈ ಸೌತ್ ಕೇಂದ್ರದವರಿಗಂತೂ ಮೀನು ಅಂತೇಳಿದರೆ ತುಂಬ ಇಷ್ಟ. ಎಲ್ಲರೂ ತಿಂತಾರೆ, ಆದರೆ ನಮ್ಮ ಈಚೆ ಕರಾವಳಿ ಸೈಡಲ್ಲಿ ಮೀನನ್ನು ಜಾಸ್ತಿ ತಿಂತಾರೆ. ಅದರಲ್ಲಿ ಈ ಮಟನಿಗೆಲ್ಲ ನಾವು ಸ್ವಲ್ಪ ಕಂಪೇರ್ ಮಾಡಿದರೆ ಮೀನು ಸ್ವಲ್ಪ ಆಗ್ಬೋದು ತಿನ್ನಲಿಕ್ಕೆ, ಅಂದರೆ ರೇಟ್ ಸ್ವಲ್ಪ ಕಮ್ಮಿ ಇರ್ತದಲ್ಲ. ಹಾಗೆ ಯಾರು ಕೂಡ ಈ ಮೀನನ್ನು ತಿನ್ಬೋದು. ಕೆಲವೊಬ್ಬರು ವೆರೈಟಿ ಅಂದರೆ ಮೀನಲ್ಲಿ ಸಹ ಕೆಲವೊಂದು ವೆರೈಟಿ ಇದೆಯಲ್ಲ, ಅದರಲ್ಲಿ ಕೆಲವೊಬ್ಬರು ಒಂದೊಂದು ಮೀನು ತಿಂತಾರೆ, ಒಂದೊಂದು ಮೀನು ತಿನ್ನೋದಿಲ್ಲ. ಏನೇ ಆಗಲಿ ನಾನಿವತ್ತು ಮೀನು ಬಗ್ಗೆ ಮಾತಾಡ್ತಾ ಇಲ್ಲ, ಮೀನಿನ ಮೊಟ್ಟೆ ಬಗ್ಗೆ ನಾನು ಇವತ್ತು ಹೇಳ್ತಾ ಇದ್ದೇನೆ. ಮೀನು ನಮ್ಮ ದೇಹಕ್ಕೆ ಎಷ್ಟು ಉಪಯೋಗ ಉಂಟು ಹಾಗೆಯೇ ಈ ಮೀನಿನ ಮೊಟ್ಟೆ ಸಹ ನಮ್ಮ ದೇಹಕ್ಕೆ ತುಂಬ ಒಂದು ಪ್ರಯೋಜನಕಾರಿ ಅಂತ ಹೇಳ್ತೇನೆ ನಾನು. ಖಂಡಿತವಾಗ್ಲೂ ನೀವು ಅದನ್ನು ತಿಂದು ನೋಡಿ, ಮತ್ತೆ ಗೊತ್ತಾಗ್ತದೆ ನಿಮಗೆ. ಇನ್ನು ಮುಂದೆ ಮೊಟ್ಟೆಯನ್ನು ಬಿಸಾಡಲಿಕ್ಕೆ ಹೋಗಬೇಡಿ. ಇದರಿಂದ ನಮಗೆ ಮೀನಿನ ಮೊಟ್ಟೆ ಅಂತ ಹೇಳಿದರೆ ಆರೋಗ್ಯದ್ದು ತುಂಬ ಒಂದು ಪ್ರಯೋಜನಕಾರಿಯಾಗಿದೆ. ಕೆಲವೊಂದು ಮೀನಲ್ಲಿ ಸಿಗುವುದಿಲ್ಲ ಇದು ಮೊಟ್ಟೆ, ಕೆಲವೊಂದು ಮೀನಲ್ಲಿ ಮಾತ್ರ ಸಿಗ್ತದೆ. ಹಾಗೆಯೇ ಒಂದೊಂದು ಸೀಸನಲ್ಲಿ ಆ ಮೀನಲ್ಲಿ ಮೊಟ್ಟೆ ಇರುವುದಿಲ್ಲ, ಒಂದೊಂದು ಸೀಸನಲ್ಲಿ ಮೊಟ್ಟೆ ಇರ್ತದೆ. ಖಂಡಿತವಾಗ್ಲೂ ಆ ಮೀನಲ್ಲಿ ನಿಮಗೆ ಯಾವಾಗ ಮೊಟ್ಟೆ ಸಿಗ್ತದೆ ನೋಡಿ, ಆ ಟೈಮಲ್ಲಿ ನೀವು ಅದನ್ನು ತಿನ್ಬೋದು. ಅದು ಸಹ ನೀವು ಫ್ರೈ ಮಾಡಿ ಸಹ ತಿನ್ಬೋದು. ಅಂದರೆ ನಾವೀಗ ಮೀನು ಫ್ರೈ ಮಾಡ್ತೇವಲ್ವ, ಹಾಗೆ ಸಹ ಸ್ವಲ್ಪ ಆಯಿಲ್ ಹಾಕಿ ನೀವು ಫ್ರೈ ಮಾಡಿ ತಿನ್ಬೋದು. ಇಲ್ಲ ಅಂತ ಹೇಳಿದರೆ ಮೀನಿದು ಗ್ರೇವಿ ಮಾಡ್ತೀರಲ್ಲ, ಆ ಗ್ರೇವಿಯಲ್ಲಿನೇ ಈ ಮೊಟ್ಟೆಯನ್ನು ಕ್ಲೀನಾಗಿ ತೊಳೆದು ಸ್ವಲ್ಪ ಉಪ್ಪೆಲ್ಲ ಹಾಕಿಟ್ಟು ಮತ್ತು ಆ ಗ್ರೇವಿಯಲ್ಲಿ ಹಾಕಿ ಸಹ ನೀವು ಇದನ್ನು ತಿನ್ಬೋದು. ತುಂಬ ಒಳ್ಳೆಯದಾಗ್ತದೆ ಅದು. ಅಂದರೆ ಕಟ್ಲೆಟ್ ಸಹ ಮಾಡ್ಬೋದು ಅದರಲ್ಲಿ. ನಾನು ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೇನೆ, ಒಂದು 2 years back ಇರ್ಬೋದು. ಖಂಡಿತ ನೀವು ಸರ್ಚ್ ಮಾಡಿ ನೋಡಿ, ಅದರಲ್ಲಿ ಇದೆ ಮೊಟ್ಟೆ, ಮೀನಿನ ಮೊಟ್ಟೆಯಲ್ಲಿ ಕಟ್ಲೆಟ್ ಹೇಗೆ ಮಾಡೋದಂತೇಳಿ. ತುಂಬ ಒಳ್ಳೆಯದಾಗ್ತದೆ ಕಟ್ಲೆಟ್ಸ್, ಅಂದರೆ ಬಿಸಿ ಬಿಸಿ ತಿನ್ನಬೇಕು. ಖಂಡಿತ ವಿಡಿಯೋ ಒಮ್ಮೆ ಚೆಕ್ ಮಾಡಿ. ಇದರಿಂದಾಗಿ ನಮ್ಮ ಹೃದಯಕ್ಕೆ ತುಂಬ ಒಳ್ಳೆಯದು ಮೀನಿನ ಮೊಟ್ಟೆ. ಅಂದರೆ ಮೀನಿನ ಮೊಟ್ಟೆಯಲ್ಲಿ ಒಮೆಗಾ 3 ಯಾವಾಗಲೇ ಹೇಳಿದೆ, ಒಮೆಗಾ 3, ಆಮೇಲೆ ಕೊಬ್ಬಿನ ಆಮ್ಲ ಅದು ಸಹ ಅದರಲ್ಲಿ ತುಂಬ ಇದೆ. ಮತ್ತು ದೇಹದಲ್ಲಿ, ನಮ್ಮ ದೇಹದಲ್ಲಿ ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಏನಾದರೂ ಇದ್ದರೆ ಸಹ ಇದು ಕಮ್ಮಿ ಮಾಡಲಿಕ್ಕೆ ಒಂದು ನಮಗೆ ಹೆಲ್ಪ್ ಮಾಡ್ತದೆ. ಹಾಗೆ ಇದು ಹೃದಯದ ಆರೋಗ್ಯವನ್ನು ಕಾಪಾಡಲಿಕ್ಕೆ ತುಂಬ ಒಂದು ಒಳ್ಳೆಯದಂತ ಹೇಳ್ತೇನೆ ನಾನು. ಖಂಡಿತ ಇನ್ನು ಮುಂದೆ ನೀವು ಮೊಟ್ಟೆಯನ್ನು ತಿನ್ಬೋದು. ಅದರಲ್ಲಿ ಏನು ಕೊಲೆಸ್ಟ್ರಾಲು ಅಂಥದ್ದೆಲ್ಲ ಏನು ಇರುವುದಿಲ್ಲ. ನಾನು ಹೇಳಿದಾಗೆ ನೀವು ಸ್ವಲ್ಪ ಆಯಿಲ್ ಹಾಕಿ ಈ ಮೀನಿನ ಮಸಾಲೆನೇ ಹಾಕಿ ನೀವು ಫ್ರೈ ಮಾಡಿ ತಿನ್ಬೋದು. ಇಲ್ಲ ಅಂತೇಳಿದರೆ ಗ್ರೇವಿಯಲ್ಲಿ ಹಾಕಿ ಅದನ್ನು ಯೂಸ್ ಮಾಡ್ಬೋದು. ಇನ್ನು BP ಅನ್ನು ಸಹ ಅದು ನಿಯಂತ್ರಣದಲ್ಲಿರ್ತದೆ. ಅಂದರೆ ಮೀನಿನ ಮೊಟ್ಟೆಯಲ್ಲಿ ಪೊಟ್ಯಾಷಿಯಮ್ಮು ಇರ್ತದಲ್ವ, ಅದರಿಂದ ಅದು ಅಧಿಕ ರಕ್ತದೊತ್ತಡ ಅಥವಾ BP ಇರುವವರು ಇದನ್ನು ತಿನ್ನೋದ್ರಿಂದ, ತುಂಬ ಹೈ BP ಇದ್ದವರು ಇದನ್ನು ತಿನ್ನೋದ್ರಿಂದ ಒಂದು ನಿಯಂತ್ರಣದಲ್ಲಿ ಬರ್ತದೆ BP. ಸ್ವಲ್ಪ ವಾಯ್ಸ್ ಹೋಗಿದೆ. ಮೂರನೇದು ಬಂದು ಕಣ್ಣಿನ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ಈಗ ಈ ಚಿಕ್ಕ ಮಕ್ಕಳಲ್ಲಿ ನೋಡಿ, ಒಮ್ಮೊಮ್ಮೆ ಕಣ್ಣಿನ ಒಂದು ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದಲ್ವ, ಆಗ ಈ ಮೀನಿನ ಮೊಟ್ಟೆಯನ್ನು ಸ್ವಲ್ಪ ಯೂಸ್ ಮಾಡ್ತಾ ಬಂದರೆ ಸ್ವಲ್ಪ ಆ ಪ್ರಾಬ್ಲಮಿಂದ ಸಾಲ್ವ್ ಸಿಗ್ತದೆ. ಹಾಗೆಯೇ ಅಂದರೆ ಇದರಲ್ಲಿ ಈ ಕಣ್ಣಿನ ದೃಷ್ಟಿಯನ್ನು ಇಂಪ್ರೂವ್ ಮಾಡುವಂಥ ಒಂದು ಪೋಷಕಾಂಶ ಇದೆ ಈ ಮೀನಿನ ಮೊಟ್ಟೆಯಲ್ಲಿ. ಖಂಡಿತವಾಗ್ಲೂ ನೀವು ಈ ಥರ ಒಂದು ನಾನು ಹೇಳಿದಾಗೆ ನೀವು ರೆಸಿಪಿಯನ್ನು ಮಾಡಿಕೊಟ್ರೆ ಖಂಡಿತವಾಗ್ಲೂ ಇಷ್ಟಪಟ್ಟು ಮಕ್ಕಳು ತಿಂತಾರೆ. ಒಂದು ವೇಳೆ ನಿಮಗೆ ಫ್ರೈ ತುಂಬ ಇದಾಗ್ತದೆ ಅಂತೇಳಿದರೆ ಆ ಕಟ್ಲೆಟನ್ನು ಮಾಡಿಕೊಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಬಂದು ಇದು ತುಂಬ ಇಂಪಾರ್ಟೆಂಟು ನಮ್ಮ ಲೇಡೀಸ್ಗಳಿಗೆ. ಎಲ್ಲಿ ನೋಡಿದರೂ ಸಹ ನೀವು ನೋಡಿ, ಈಗ ಬ್ರೆಸ್ಟ್ ಕ್ಯಾನ್ಸರ್ ಅಂದರೆ ಸ್ತನ ಕ್ಯಾನ್ಸರ್ ಇದು ಪ್ರಾಬ್ಲಮ್ಮು ತುಂಬ ಒಂದು ಇದು, ಅದು ತುಂಬ ಕೆಟ್ಟದಂತ ಹೇಳಿದರೆ ತುಂಬ ಕೆಟ್ಟದಂತ ಹೇಳ್ತೇನೆ ನಾನು. ಅದನ್ನು ಸಹ ಇದು ಒಂದು ಕಮ್ಮಿ ಮಾಡುವಂಥ ಶಕ್ತಿ ಮೀನಿನ ಮೊಟ್ಟೆಯಲ್ಲಿರ್ತದೆ. ಈ ಮೀನಿನ ಮೊಟ್ಟೆಯಲ್ಲಿ ಒಮೆಗಾ-3 ಮತ್ತು ಕೊಬ್ಬಿನಾಂಶ ಇರೋದ್ರಿಂದ ಈ ಸ್ತನ ಕ್ಯಾನ್ಸರ್ ಬರುವಂಥ ಒಂದು ಇದು ಕಮ್ಮಿ ಮಾಡ್ತಾ ಹೋಗ್ತದೆ ಈ ಮೀನಿನ ಮೊಟ್ಟೆ. ಖಂಡಿತವಾಗ್ಲೂ ಯಾರಾದರೂ ನೀವು ಮೀನಿನ ಮೊಟ್ಟೆ ತೆಗೆದು ಬಿಸಾಡ್ತಾ ಇದ್ದೀರಾ ಅಂತೇಳಿದರೆ ಖಂಡಿತವಾಗ್ಲೂ ಮುಂದೆ ಬಿಸಾಡಬೇಡಿ, ಅದನ್ನು ತಿನ್ನಿ. ಬಂದು ಮೂಳೆ ಆರೋಗ್ಯ. ಮೀನಿನ ಮೊಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವಿಟಮಿನ್ ಡಿ, ಮೆಗ್ನೀಷಿಯಂ ಮತ್ತು ಕ್ಯಾಲ್ಸಿಯಂ ಇದೆಲ್ಲ ಇದೆ. ಇದೆಲ್ಲ ನಮಗೆ ಮೂಳೆಗಳ ಆರೋಗ್ಯಕ್ಕೆ ಬೇಕಾಗಿರುವಂಥ ಒಂದು ಇದು ಟಾನಿಕ್ ಅಂತಲೇ ಹೇಳ್ತೇನೆ. ಇದು ತಿನ್ನೋದ್ರಿಂದ ಖಾಲಿ ನಮ್ಮ ಮೂಳೆಗಳಿಗೆ ಮಾತ್ರವಲ್ಲ, ಹಲ್ಲಿನ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು ಮೀನಿನ ಮೊಟ್ಟೆ. ಅಂದರೆ ಹಲ್ಲಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದ್ದರೆ ಸಹ ಅದನ್ನು ಸಹ ಕಮ್ಮಿ ಮಾಡ್ತಾ ಹೋಗ್ತದೆ, ಅಂದರೆ ಆರೋಗ್ಯವನ್ನು ಸುಧಾರಣೆ ಮಾಡ್ತಾ ಹೋಗ್ತದೆ. ಬಂದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ, ಅಂದರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತದೆ ಇದು ತಿನ್ನೋದ್ರಿಂದ. ಅಂದರೆ ಮೀನಿನ ಮೊಟ್ಟೆಯಲ್ಲಿ ಪೋಷಕಾಂಶ ಜಾಸ್ತಿ ಪ್ರಮಾಣದಲ್ಲಿದೆ ಅಲ್ವಾ, ಹಾಗೆಯೇ ಇದರಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಆಗುವಂಥ ಒಂದು ಅಂಶ, ಮತ್ತು ಇದು ಸೋಂಕು ಅಪಾಯವನ್ನು ಸಹ ಇದು ಕಡಿಮೆ ಮಾಡ್ತದೆ. ಅಂತ ಹೇಳಿದರೆ ಈಗ ಬ್ಯಾಕ್ಟೀರಿಯಾ ಸೋಂಕು ಅದು ಇದು ಅಂತ ಹೇಳ್ತೇವೆ, ಇನ್ಫೆಕ್ಷನ್, ಅದು ಪ್ರಾಬ್ಲಮನ್ನು ಸ್ವಲ್ಪ ಇದು ಕಮ್ಮಿ ಮಾಡ್ತಾ ಹೋಗ್ತದೆ.
ನೆಕ್ಸ್ಟ್ ಬಂದು ಮೆದುಳಿನ ಆರೋಗ್ಯ. ಮೆದುಳಿನ ಆರೋಗ್ಯ ಸಹ ಸುಧಾರಣೆ ಆಗಲಿಕ್ಕೆ ಇದು ಒಂದು ಬೆಸ್ಟ್ ಅಂತ ಹೇಳ್ತೇನೆ. ಇದರಲ್ಲಿ ಅಂತೇಳಿದರೆ ಅದಿನ ಒಮೆಗಾ 3 ಮತ್ತು ಕೊಬ್ಬಿನ ಆಮ್ಲ, ಇದು ನಮಗೆ ಮೇನ್ ಅಂತೇಳಿದರೆ ಆಮ್ಲಜನಕ ಕರೆಕ್ಟಾಗಿ ನಮ್ಮ ಬಾಡಿಯಲ್ಲಿದ್ದರೆ ಕರೆಕ್ಟಾಗಿರ್ತೇವೆ. ಒಮ್ಮೊಮ್ಮೆ ನೋಡಿ ನಮಗೆ ಬ್ರೀತಿಂಗ್ ಪ್ರಾಬ್ಲಮ್ ಎಲ್ಲ ಸ್ಟಾರ್ಟ್ ಆಗ್ತದಲ್ಲ, ಅದು ಆಮ್ಲಜನಕ ಕಮ್ಮಿ ಆದಾಗ ಮಾತ್ರ. ಈಗ ಈ ಮೀನಿನ ಮೊಟ್ಟೆ ಎಲ್ಲ ನಾವು ತಿಂತಾ ಬಂದರೆ ಇದೆಲ್ಲ ಒಂದು ಸುಧಾರಣೆ ಆಗ್ತಾ ಹೋಗ್ತದೆ. ಅಂದರೆ ಅದೇ ಕೊಬ್ಬಿನ ಆಮ್ಲ ಮತ್ತು ಒಮೆಗಾ 3 ಎಲ್ಲ ಇರೋದ್ರಿಂದ ಮೆದುಳಿನ ಆರೋಗ್ಯ ಸುಧಾರಣೆ ಆಗ್ತಾ ಹೋಗ್ತದೆ. ಮತ್ತು ಜ್ಞಾಪಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಸಹ ಇದೊಂದು ಸಹಕಾರಿಯಾಗಿದೆ. ಒಂದು ಪುಟ್ಟ ವಿಡಿಯೋ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ, ಆದಷ್ಟು ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ನಾನು ತುಂಬ ಕಡೆ ನೋಡಿದ್ದೇನೆ, ಈಗ ನಮ್ಮನೇಲಾದರೆ ನಾವು ಅದನ್ನು ಯೂಸ್ ಮಾಡ್ತೇವೆ, ಮೀನಿನ ಮೊಟ್ಟೆ ಬಿಸಾಡೋದಿಲ್ಲ. ನಮ್ಮನೇಲಿ ಎಲ್ರಿಗೂ ಸಹ ಇಷ್ಟನಾ ಅಂದರೆ ಒಂದೇ ಫ್ರೈ ಮಾಡ್ತೇವೆ, ಇಲ್ಲ ಅಂತ ಹೇಳಿದರೆ ಗ್ರೇವಿಲಿ ಹಾಕ್ತೇವೆ, ಇಲ್ಲ ಕಟ್ಲೆಟ್ ಮಾಡಿ ನಾವು ಯೂಸ್ ಮಾಡ್ತೇವೆ. ಯಾರಾದರೂ ಇನ್ನೂ ಬಿಸಾಡೋರಿದ್ರೆ, ತುಂಬ ಕಡೆ ನಾನು ನೋಡಿದ್ದೇನೆ ಮೀನಿನ ಮೊಟ್ಟೆಯನ್ನು ಬಿಸಾಡ್ತಾರೆ. ಎಲ್ಲ ಮೀನಲ್ಲಿ ಸಿಗುವುದಿಲ್ಲ, ಕೆಲವೊಂದು ಮೀನಲ್ಲಿ ಅದು ಸೀಸನಲ್ ಆಗಿ ಸಿಗ್ತದದು. ಅಂಥವರು ಖಂಡಿತವಾಗ್ಲೂ ಬಿಸಾಡಬೇಡಿ, ಮೊಟ್ಟೆಯನ್ನು ಯೂಸ್ ಮಾಡಿ, ಮೀನಿನ ಮೊಟ್ಟೆಯನ್ನು ಯೂಸ್ ಮಾಡಿ ತಿನ್ನಿ, ಅದನ್ನು ತಿಂದು ಆರೋಗ್ಯನ ಕಾಪಾಡ್ಕೊಳ್ಳಿ. ಇದು ನಾನ್ ವೆಜ್ ತಿನ್ನುವರಿಗೆ ಅಂತೇಳಿ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೇನೆ ವಿಡಿಯೋ. ವೆಜಿಟೇರಿಯನ್ ಆದರೆ ಖಂಡಿತವಾಗ್ಲೂ ನೀವು ನೋಡಬೇಡಿ, ಅಥವಾ ನೀವು ನೋಡಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ನಾನ್ ವೆಜ್ ತಿನ್ನುವವರಿದ್ದರೆ ಅವರಿಗೆ ಇದನ್ನು ಖಂಡಿತ ಶೇರ್ ಮಾಡಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ. ತುಂಬ ಒಂದು ಯೂಸ್ಫುಲ್ ವಿಡಿಯೋ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ thank you.